Vijayapura ದ ಕೋಟಿ ವೃಕ್ಷ ಅಭಿಯಾನ ಹಸಿರು ಕ್ರಾಂತಿಯ ಸ್ಫೂರ್ತಿದಾಯಕ ಕತೆ ಜಾಗತಿಕ ಪತ್ರಿಕೆಯಲ್ಲಿ ಪ್ರಕಟ. ಬಸವನಾಡು Vijayapura ಒಂದು ಕಾಲದಲ್ಲಿ ಬರಡು ಭೂಮಿಯಾಗಿತ್ತು, ಇಂದು ಹಸಿರು ಸ್ವರ್ಗವಾಗಿ ಪರಿವರ್ತನೆಯಾಗ್ತಿದೆ. ಕಳೆದೊಂದು ದಶಕದಲ್ಲಿ 1.5 ಕೋಟಿ ಮರಗಳನ್ನು ನೆಟ್ಟು ಮೊದಲು ಜಿಲ್ಲೆಯಲ್ಲಿ ಶೇ.0.17ರಷ್ಟಿದ್ದ ಅರಣ್ಯ ಪ್ರದೇಶ ಸರ್ವ ಜನರ ಸಹಭಾಗಿತ್ವದಿಂದಾಗಿ ಇಂದು ಸುಮಾರು ಶೇ.2 ರಿಂದ 2.5%ವರೆಗೆ ತಲುಪಿಸಿದ ಕಥೆಯಿದು. ಈ ಸಾಧನೆಯು ಕೇವಲ ಒಬ್ಬರಿಂದ ಸಾಧ್ಯವಾಗಿಲ್ಲ. ರಾಜಕೀಯ ಇಚ್ಛಾಶಕ್ತಿ, ವ್ಯವಸ್ಥಿತ ಕ್ರಮಗಳು ಮತ್ತು ಜನರ ಸಾಮೂಹಿಕ ಭಾಗವಹಿಸುವಿಕೆಯ ಮೂಲಕ ಚಳವಳಿಯ ರೂಪ ತಳೆದ ಈ ಅಭಿಯಾನ ಇಂದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಸಚಿವ MB Patil ಅವರ ನಾಯಕತ್ವದಲ್ಲಿ ಆರಂಭವಾದ ಈ ಅಭಿಯಾನ ನೀರಾವರಿ ಯೋಜನೆಗಳೊಂದಿಗೆ ಸಂಯೋಜಿಸಿ ಮನೆ ಮನೆಗಳನ್ನ ತಲುಪಿದೆ. ಜನರು ಸ್ವಯಂ ಪ್ರೇರಿತರಾಗಿ ತಮ್ಮ ಮನೆಗಳು, ಹೊಲಗಳು, ಶಾಲೆಗಳು, ಸ್ಮಶಾನಗಳಲ್ಲಿ ಸಸಿಗಳನ್ನ ನೆಟ್ಟರು. ಅಧಿಕಾರಿಗಳ ಸಂಪೂರ್ಣ ಸಹಕಾರದೊಂದಿಗೆ ಈಗ ಬಸವನಾಡಿನ ಪ್ರತಿ ಮನದಲ್ಲಿ ಪರಿಸರ ಸಂರಕ್ಷಣೆಯ ಜಾಗೃತಿ ಬೆಳೆದಿದೆ. ಒಂದು ಕಾಲದಲ್ಲಿ ಸಸಿಗಳನ್ನ ಮಾರಲು ಡಂಗುರ ಹೊಡೆಯಬೇಕಿತ್ತು, ಇಂದು ಜನರು ಸ್ವತಃ ನರ್ಸರಿಗಳಿಗೆ ಬಂದು ಖರೀದಿಸುತ್ತಿದ್ದಾರೆ. ಈ ಹಸಿರು ಕ್ರಾಂತಿಯಿಂದಾಗಿ ತಾಪಮಾನ ಕಡಿಮೆಯಾಗಿ ವನ್ಯಜೀವಿಗಳು ಹೆಚ್ಚಿವೆ. ಶಾಲೆಗಳು, ಕಚೇರಿಗಳು, ವಿವಾಹಗಳಲ್ಲಿ ಮರಗಳ ಉಡುಗೊರೆ, ಹಸಿರು ಸಂಸ್ಕೃತಿ ಬೆಳೆಯುತ್ತಿದೆ. Vijayapura ಜಿಲ್ಲೆಯ ಕೋಟಿ ವೃಕ್ಷ ಅಭಿಯಾನದ ಸ್ಫೂರ್ತಿದಾಯಕ ಕಥೆಯನ್ನ ವಿಶ್ವಪ್ರಸಿದ್ಧ NewyorkTimes ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿದೆ. ನಾವೆಲ್ಲರೂ ಒಗ್ಗೂಡಿ ನಮ್ಮ ಸುತ್ತಲೂ ಹಸಿರು ಮಾಡೋಣ. ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳಿಗಾಗಿ ಹಸಿರು ಕನಸುಗಳನ್ನ ನನಸು ಮಾಡೋಣ.